ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ಮಾಡಾವು ವಿದ್ಯುತ್ ಉಪಕೇಂದ್ರದಿಂದ ಸುಳ್ಯಕ್ಕೆ ಬೇಡಿಕೆಗೆ ತಕ್ಕಂತೆ ವಿದ್ಯುತ್ ಪೂರೈಕೆಯನ್ನ ಖಚಿತಪಡಿಸುವಂತಹ ನಿಟ್ಟಿನಲ್ಲಿ ಹೆಚ್ಚುವರಿಯಾಗಿ ಇಪ್ಪತ್ತು ಮೆಗಾವ್ಯಾಟ್ ಸಾಮರ್ಥ್ಯದ ಪರಿವರ್ತಕವನ್ನ ಅಳವಡಿಸಲು ಕ್ರಮ ಕೈಗೊಳ್ಳಬೇಕು ಅಂತ ಶಾಸಕಿ bhagirathi murulya ಅವರು ಇಂಧನ ಸಚಿವ kj ಜಾರ್ಜ್ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಮಾಡಾವು ವಿದ್ಯುತ್ ಉಪಕೇಂದ್ರದಲ್ಲಿ ಪ್ರಸ್ತುತ ಇಪ್ಪತ್ತು ಮೆಗಾವ್ಯಾಟ್ ಸಂಖ್ಯೆಯ ಪರಿವರ್ತಕಗಳನ್ನ ಅಳವಡಿಸಲ್ಪಟ್ಟಿವೆ. ಈ ಪೈಕಿ ಒಂದು ಇಪ್ಪತ್ತು ಮೆಗಾವ್ಯಾಟ್ ಪರಿವರ್ತಕದ ಮೂಲಕ ಮೂವತ್ಮೂರು ಕೆವಿ ಕಾವು ಮತ್ತು ಸುಳ್ಯ ಉಪಕೇಂದ್ರಗಳಿಗೆ ವಿದ್ಯುತ್ ಪೂರೈಕೆ ಮಾಡಲಾಗ್ತಿದ್ದು, ಇನ್ನೊಂದು ಪರಿವರ್ತಕದ ಮೂಲಕ ಬೆಳ್ಳಾರೆ ಹಾಗೂ ಗುತ್ತಿಗೆದಾರರ ಉಪಕೇಂದ್ರಗಳಿಗೆ ವಿದ್ಯುತ್ ವಿತರಣೆ ಆಗ್ತಿದೆ. ಸುಳ್ಯ ಉಪಕೇಂದ್ರಗಳ ಸ್ಥಾಪಿತ ಸಾಮರ್ಥ್ಯ ಒಟ್ಟು ಮೂವತ್ತೈದು ಮೆಗಾವ್ಯಾಟ್ ಆಗಿದ್ದು, ಬೆಳ್ಳಾರೆ ಮತ್ತು ಗುತ್ತಿಗೆದಾರು ಉಪಕೇಂದ್ರಗಳ ಸ್ಥಾಪಿತ ಸಾಮರ್ಥ್ಯ ಇಪ್ಪತ್ತೇಳು ಪಾಯಿಂಟ್ ಐದು ಮೆಗಾವ್ಯಾಟ್ ಆಗಿರುತ್ತೆ. ಇದರಿಂದ ಮಾಡಾವು ಉಪಕೇಂದ್ರದ ಎರಡೂ ಇಪ್ಪತ್ತು ಮೆಗಾವ್ಯಾಟ್ ಪರಿವರ್ತಕಗಳು ಈಗಾಗಲೇ ಓವರ್ಲೋಡ್ ಸ್ಥಿತಿಯಲ್ಲಿದ್ದು, ಪ್ರಸಕ್ತ ವರ್ಷದ ಬೇಸಿಗೆ ಅವಧಿಯಲ್ಲಿ ಈ ನಾಲ್ಕು ಉಪಕೇಂದ್ರಗಳಿಗೆ ಸಮರ್ಪಕ ವಿದ್ಯುತ್ ಪೂರೈಕೆ ಮಾಡುವುದು ಕಷ್ಟಕರವಾಗುವಂತಹ ಸಾಧ್ಯತೆ ಇದೆ. ಜೊತೆಗೆ ಲೋ ವೋಲ್ಟೇಜ್ ಸಮಸ್ಯೆ ಮತ್ತಷ್ಟು ತೀವ್ರಗೊಳ್ಳುವಂತಹ ಆತಂಕವೂ ಇದೆ ಅಂತ ಮನವಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಸುಳ್ಯ ತಾಲೂಕು ವೇಗವಾಗಿ ಅಭಿವೃದ್ಧಿ ಹೊಂದಿರುವಂತಹ ಪ್ರದೇಶ. ಈಗಿರುವ ಮೂಲಸೌಕರ್ಯಗಳ ಮೂಲಕ ಮುಂದಿನ ದಿನಗಳಲ್ಲಿ ಹೆಚ್ಚುತ್ತಿರುವಂತಹ ವಿದ್ಯುತ್ ಬೇಡಿಕೆಯನ್ನ ಪೂರೈಸೋದು ಅಸಾಧ್ಯ ಅಂತ ಅನ್ಸಿದೆ. ಈ ಹಿನ್ನೆಲೆಯಲ್ಲಿ ಮಾಡಾವು ಉಪಕೇಂದ್ರದಲ್ಲಿ ಹೆಚ್ಚುವರಿಯಾಗಿ ಒಂದು ಸಂಖ್ಯೆಯ ಇಪ್ಪತ್ತು ಮೆಗಾವ್ಯಾಟ್ ಪರಿವರ್ತಕ ಅಳವಡಿಸಿದಲ್ಲಿ ಸಮಸ್ಯೆಗೆ ಶಾಶ್ವತ ಪರಿಹಾರ ದೊರಕಲಿದೆ ಅಂತ ಶಾಸಕಿ ತಿಳಿಸಿದ್ದಾರೆ. ಇದಕ್ಕೂ ಜೊತೆಗೆ ಈಗಾಗಲೇ ಬೆಳ್ಳಾರೆಯಿಂದ ಸುಳ್ಯಕ್ಕೆ ಮೂವತ್ಮೂರು ಕೆವಿ ಭೂಗತ ಕೇಬಲ್ ಅಳವಡಿಸಿ ಲಿಂಕ್ ಲೈನ್ ನಿರ್ಮಿಸಿರುವಂತಹ ಕಾಮಗಾರಿ ಪ್ರಗತಿಯಲ್ಲಿದೆ. ಮಾಡಾವು ಉಪಕೇಂದ್ರದಲ್ಲಿ ಹೆಚ್ಚುವರಿ ಇಪ್ಪತ್ತು ಮೆಗಾವ್ಯಾಟ್ ಪರಿವರ್ತಕ ಅಳವಡಿಸಿದಲ್ಲಿ ಈ ಭೂಗತ ಕೇಬಲ್ ಮೂಲಕ ಸುಳ್ಯಕ್ಕೆ ಅಡಚಣೆ ರಹಿತ ಹಾಗೂ ಗುಣಮಟ್ಟದ ನಿರಂತರ ವಿದ್ಯುತ್ ಸರಬರಾಜು ಸಾಧ್ಯವಾಗಲಿದೆ ಅಂತ ಮನವಿಯಲ್ಲಿ ವಿವರಿಸಲಾಗಿದೆ. ಅಲ್ಲದೆ ಸಂಪಾಜೆ ಗ್ರಾಮದ ರಾಜಾರಾಮಪುರದಲ್ಲಿ ಸ್ಥಾಪಿಸಲು ಯೋಜಿಸಲಾಗಿರುವಂತಹ ಇಪ್ಪತ್ತೈದು ಮೆಗಾವ್ಯಾಟ್ ಸಾಮರ್ಥ್ಯದ ಮೂವತ್ಮೂರು ಬೈ ಹನ್ನೊಂದು ಕೆವಿ ವಿದ್ಯುತ್ ಉಪಕೇಂದ್ರ ಹಾಗೂ ಸಂಬಂಧಿತ ವಿತರಣಾ ಜಾಲಗಳ ಕಾಮಗಾರಿಯನ್ನ ತ್ವರಿತವಾಗಿ ಆರಂಭಿಸಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಶಾಸಕಿ bhagirathi murulya ಅವರು ಇಂಧನ ಸಚಿವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ನೋಡ್ತಾ ಇರಿ VIDYUTH VAANI.